ಬ್ರೇಕಿಂಗ್ ನ್ಯೂಸ್ ಒಂದು ಬರ್ತಿದೆ. ತುಂಬಾ ಕೊಳೆತ ಸ್ಥಿತಿಯಲ್ಲಿ, ಆಮೇಲೆ ಅದರಲ್ಲಿ ಹುಳುಗಳಿರುವಂತಹ ಸ್ಥಿತಿಯಲ್ಲಿ ಕಂಡು ಬರ್ತಿದೆ. ಜೊತೆಗೆ ಅಲ್ಲಿನ ರೈತರು ಕೂಡ ಆಕ್ರೋಶ ಭರಿತರಾಗಿದ್ದಾರೆ. ಇಂತಹ ಅಕ್ಕಿಗಳು ನಮಗೆ ಬೇಡ, ದಯವಿಟ್ಟು ಬದಲಿಸಿ ಬೇರೆ ಅಕ್ಕಿಗಳನ್ನ ಕೊಡಬೇಕು ಅಂತ ಅಲ್ಲಿನ ರೈತರು ಅಧಿಕಾರಿಗಳಿಗೆ ಪಟ್ಟು ಹಿಡಿದಿದ್ದಾರೆ. ಇನ್ನು ಬಡವರಿಗೆ ಹಂಚಬೇಕಾದ ಅಕ್ಕಿ ಕಂಪ್ಲೀಟ್ ಆಗಿ ಹುಳುಗಳ ಪಾಲಾಗಿದೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಗದ್ಯಾಳ ಗ್ರಾಮದಲ್ಲಿ ಪಡಿತರ ವಿತರಣೆ ಅಂಗಡಿಯಲ್ಲಿ ಅಕ್ಕಿಯಲ್ಲಿ ಹುಳ ಕಂಡು ಬಂದಿದೆ. ಇನ್ನು ಗದ್ಯಾಳ ಗ್ರಾಮದ ಸದಾಶಿವ ಸಂಘಕ್ಕೆ ಸೇರಿದ ಪಡಿತರ ವಿತರಣೆ ಅಂಗಡಿ ಅಂತ ತಿಳಿದು ಬರ್ತಾ ಇದೆ. ಕಳಪೆ ಗುಣಮಟ್ಟದ ಅಕ್ಕಿ ವಿತರಣೆ ಮಾಡುತ್ತಿರುವ ಅವರ ವಿರುದ್ಧ ಅಲ್ಲಿನ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಕೊಳೆಯುವ ಹಂತ ತಲುಪಿದ ದವಸ ಧಾನ್ಯಗಳು ಅಂತ ತಿಳಿದು ಬರ್ತಾ ಇದೆ. ಸರ್ಕಾರದಿಂದ ಸಬ್ಸಿಡಿ ಮೂಲಕ ಅಕ್ಕಿ ಹಾಗೂ ಜೋಳ ಖರೀದಿ ಮಾಡಿ ಹುಳಗಳಿರುವ ಅಕ್ಕಿಯನ್ನ ವಿತರಣೆ ಮಾಡ್ತಿದ್ದಾರೆ ಅನ್ನುವಂತಹ ಧೋರಣೆಯಲ್ಲಿ ಕೇಳಿ ಬರ್ತಿದೆ. ಕೂಡಲೇ ಅಕ್ಕಿಯನ್ನ ಬದಲಿಸಿ ವಿತರಣೆ ಮಾಡಬೇಕು ಅಂತ ಅಧಿಕಾರಿಗಳಿಗೆ ಅಲ್ಲಿನ ರೈತರು ಪಟ್ಟು ಹಿಡಿದಿದ್ದಾರೆ. ಇನ್ನು ಇವರಿಗೆ ಬೇರೆ ಅಕ್ಕಿ ನೀಡದ ಅಧಿಕಾರಿಗಳ ವಿರುದ್ಧ ಆಕ್ರೋಶರಾಗಿರುವಂತಹ ಅಲ್ಲಿನ ರೈತರು ಜವಾಬ್ದಾರಿಯಿಂದ ಬಡವರಿಗೆ ಮುಟ್ಟಿಸುವ ಕೆಲಸ ಮಾಡಬೇಕಾಗಿತ್ತು ಅಂತ ತುಂಬಾ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ನಿರ್ಲಕ್ಷ್ಯದ ಪರಮಾವಧಿ ಅನ್ನೋ ಹಾಗೆ ರಿಯಾಯಿತಿ ದರದಲ್ಲಿ ಖರೀದಿಯಾದ ಅಕ್ಕಿ ಹಾಗೂ ಅಲ್ಲಿರುವಂತಹ ದವಸ ಧಾನ್ಯಗಳು ವ್ಯರ್ಥ ಆಗಿದೆ. ಅಧಿಕಾರಿಗಳ ಅಧಿಕಾರಿ ವರ್ಗ ಈವರೆಗೂ ಇತ್ತ ಕಡೆ ಕಣ್ಣು ಹಾಯಿಸಿಲ್ಲ ಅನ್ನುವಂತಹ ಬೇಸರದ ಸಂಗತಿಯನ್ನು ಅಲ್ಲಿನ ರೈತರು ವ್ಯಕ್ತಪಡಿಸಿದ್ದಾರೆ. ಇನ್ನು ಅದಷ್ಟೇ ಅಲ್ಲ, ನೀವು ನೋಡಿದ್ರಿ ಆ ಕೆಳಗಡೆ ಏನು ಅಕ್ಕಿಯನ್ನು ತೂಕ ಮಾಡುವಂತಹ ಒಂದು ಎಲೆಕ್ಟ್ರಾನಿಕ್ ಡಿಜಿಟಲ್ ತಕ್ಕಡಿ ಇದೆಯಲ್ಲ, ಅದರಲ್ಲಿ ಒಂದು ಕೆ ಜಿ ಒಂದು ಕಲ್ಲನ್ನು ಇಟ್ಟರೆ ಅಲ್ಲಿ ತೋರಿಸ್ತಕ್ಕಂಥದ್ದು ಒಂಬೈನೂರ ತೊಂಬತ್ತು ಗ್ರಾಮ್. ಅಂದರೆ ಒಂದು ಕೆ ಜಿಗೆ ಹತ್ತು ಗ್ರಾಮ್ ಅಕ್ಕಿ ಕಡಿಮೆ ತೋರಿಸುವಂತಹ ತಕ್ಕಡಿಯನ್ನು ಇಟ್ಕೊಂಡಿದ್ದಾರೆ. ಸೊ ಅಲ್ಲಿಗೆ ಒಂದು ಕುಟುಂಬಕ್ಕೆ ಏನಾದರೂ ಇಪ್ಪತ್ತೈದು ಮೂವತ್ತು ಕಿಲೋ ಹೋಗಬೇಕು ಅಂತಂದರೆ ಹತ್ತತ್ರ ನೂರು ಗ್ರಾಮ್ ಇನ್ನೂರ ಐವತ್ತು ಗ್ರಾಮ್ನಷ್ಟು ಅಕ್ಕಿ ಕಡಿಮೆ ಬರುತ್ತೆ ಅಂತ ಅನ್ನೋದಾದರೆ ಕೊಡೋದ್ರಲ್ಲೂ ಕೂಡ ಯಾಮಾರಿಸ್ತಿದ್ದಾರೆ ಅನ್ನುವಂತಹ ಸುದ್ದಿಗಳು ಕೂಡ ಈಗ ತಿಳಿದು ಬರ್ತಾ ಇದೆ. ಸದ್ಯಕ್ಕೆ ನೀವು ಈ ದೃಶ್ಯಗಳನ್ನು ಗಮನಿಸಬಹುದು.
ನಮ್ಮ ಹೆಸರು ಜಗದೀಶ್ ಅತ್ತನಿ ಅಂತೇಳಿ ಗದ್ಯಾಳ ಗ್ರಾಮದವರು. ಇದೇ ಟೈಪ್ ನಮ್ಮ ಸಾಟೆಯವರು ಪರಶುರಾಮ್ ಸಾಟೆಯವರು ಇಲ್ಲಿ ಅಕ್ಕಿ ಹಿಂಗೇರೆ ಸುಮಾರು ಬರತ್ತಾವ ಸರ್ಕಾರದಿಂದ, ಮತ್ತು ಇದೇ ಟೈಪ್ ಅಕ್ಕಿ ಕೊಟ್ರೆ ಜನರಿಗೆ ಏನೋ ಅನಾಹುತ ಆದ್ರೆ ಇದಕ್ಕೆ ಯಾರು ಜವಾಬ್ದಾರಿ ಅಂತೇಳಿ ಅಂದ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟವ್ರು ಯಾರಾದ್ರಪ್ಪ ಅವ್ರಿಗೆ ಅಧಿಕಾರಿಗಳು ಫೋನ್ ವಿಡಿಯೋ ಮುಖಾಂತರ ಕಳ್ಸೋರಿಗೆ ಅದಕ್ಕೆ ತಕ್ಷಣ ಅವ್ರು ಏನು ಪರಿಹಾರ ಕೊಡ್ತಾರ, ಏನಾದ್ರು ಏನು ಚೇಂಜ್ ಮಾಡ್ತಾರೋ ಮಾಡ್ತಾರೋ ಅಂತ ಹೇಳಿ ನಮ್ಗೆ. ಆದರೂ ಇನ್ನೂ ಅವ್ರಿಗೆ ನಿನ್ನೆ ಏನು ಕಳ್ಸಿಪ್ಪ ಮೂರು ದಿವಸ ಆತ ಇಪ್ಪತ್ತೈದನೇ ತಾರೀಕು ಕಳ್ಸ್ಯಾಂದ್ರೆ ಇವತ್ತು ಇಪ್ಪತ್ತೊಂಬತ್ತು ರೀ, ಇಪ್ಪತ್ತೊಂಬತ್ತನೇ ಇಪ್ಪತ್ತೆಂಟನೇ ತಾರೀಕು ನಾಲ್ಕೈದು ದಿವಸ ಆದರೂ ಇನ್ನೂ ಯಾವುದೋ ಅಧಿಕಾರಿಗಳು ಬಂದು ಅದನ್ನು ಚೇಂಜ್ ಮಾಡಿ ಜನರಿಗೆ ಒಳ್ಳೆಯ ರೀತಿಯ ಅಕ್ಕಿಯನ್ನು ಕೊಟ್ಟು ಅವ್ರಿಗೆ ಪ್ರಾಣ ರಕ್ಷಣೆ ಮಾಡುವಂಥ ಕರ್ತವ್ಯ ಇನ್ನೂ ಅದರ ಅಧಿಕಾರಿ ಯಾರೂ ಮಾಡಿಲ್ಲ.
ಇಪ್ಪತ್ತೈದನೇ ತಾರೀಕು ಅಂತ ಒಳಗೆ ರೇಷನ್ ನೋಡಿದೆ, ಅಕ್ಕಿ ನೋಡಿದೆ. ಅಕ್ಕಿಯಲ್ಲಿ ಹಲ್ಲಿ ಹುಳ, ಆ, ಗೊನ್ನಿ ಹುಳ, ಸ್ಟಾಕ್ ಇದ್ದ ಮಾಲ್ ಆಯ್ತು ಎಂಥ ಮಾಲ್ ಆಯ್ತೋ ಗೊತ್ತಿಲ್ಲ, ಹೊಲಸು ಮಾಲ್ ಅದ. ಎಲ್ಲ ಎಲ್ಲ ಜನರಿಗೆ ಕನ್ವ ಮನವರಿಕೆ ಮಾಡಿದ್ನಿ. ಆದ್ರೂ ಯಾರೋ ಅವ್ರಿಗೆ ಅಕ್ಕಿ ಬೇಕಾಗಿ ಅವು ಪುಕ್ಕಟ ಕೊಡ್ತಾರನ್ನ ಒಯ್ದು ಮಾಡೋ ಜನ ಜನ ಅದ್ರದ್ದು ಏನೂ ಮಾಡಾಕತ್ತಿಲ್ಲ.
ಅದರಿಂದ ಏನು ಕೊಟ್ಟರು
ಅದಕ್ಕಾಗಿ ಈಗ ಹೊಲಸು ನೋಡ್ರ ಜನರಿಗೆ ಅದನ್ನ ಒಯ್ದ್ರಿಂದ ನಾಳೆ ಸಮಸ್ಯೆ ಆಗ್ತೈತಿ, ಏನಾಕೈತೋ ಗೊತ್ತಿಲ್ಲ.
ಫುಡ್ ಪಾಯ್ಸನ್ ಆಗಿ ಏನಾರ.